ಹೇಳ್ಕೊಟ್ರು ನಮಗೆ. ಆ ಥರ ಹೇಳ್ಕೊಟ್ಮೇಲೆ ನಮ್ಮ ಜಮೀನಿಗೆ ಫಸ್ಟ್ ಮಾಡ್ದು. ಫಸ್ಟ್ ನಮ್ಮ ಜಮೀನಿಗೆ ಮಾಡ್ತಾ ಮಾಡ್ತಾ ಬಂದ ಹಂಗೆ ನಮ್ಮ ಜಮೀನಿಗೆ ಬರೀ ಅದೇ ಹಾಕೋದು, ಭತ್ತ ಎಲ್ಲ ಬೆಳ್ಕೊಂಡು ನಾವು ಸಾವಯವ ಪದ್ಧತಿಲೇ ಭತ್ತ ಬೆಳೀತಾ ಇರೋದು ನಾವು. ಭತ್ತಕ್ಕೆ ನಾವೇನು ಒಟ್ಲಿಗೂ ಸುದ್ದ ನಾವು ಉಪ್ಪು ಬೂದಿ ಯೂರಿಯಾ ಏನು ಹಾಕಲ್ಲ, ಸಾವಯವದಲ್ಲೇ ಬೆಳ್ಕೊತೀವಿ. ಮತ್ತೆ ಕೀಟನಾಶಕವಾಗಿ ಅಗ್ನಿಅಸ್ತ್ರ ಅಂತ ಮಾಡ್ಕೊಂಡಿದ್ದೀವಿ, ಅದು ನೋಡ್ಕೋತೀವಿ. ಮತ್ತೆ ಎರೆ ಜಲ ಅಂತ ಸ್ಪ್ರೇ ಮಾಡ್ತೀವಿ. ಮತ್ತೆ ಇವಾಗೆಲ್ಲ ಗೋಕೃಪಾಮೃತ ಅಂತ ಬಂದೈತೆ, ಅದನ್ನ ಸ್ಪ್ರೇ ಮಾಡ್ಕೊತಾ ಇದೀವಿ. ಜೀವಾಮೃತ ಹೊಡಿತಾ ಇದೀವಿ. ಅದನ್ನ ಮಾಡ್ಕೊಂಡು ನಾವು ಅದನ್ನೇ ಭತ್ತನ ನಾವು ಮಿಲ್ ಮಾಡಿಸ್ಬಿಟ್ಟು ಮಾರಾಟ ಮಾಡ್ತೀವಿ, ಅಕ್ಕಿ ಮಾರಾಟ ಮಾಡ್ತಾ ಇದೀವಿ. ಮತ್ತೆ ನಾವು ಯಾವ ಥರ ಹಳೆ ಕಾಲದ ಭತ್ತಗಳು, ಇದೇನು ರಾಜಮುಡಿ, ರತ್ನಚೂಡಿ, ಸೇಲಂ ಸಣ್ಣ, ಸಿದ್ಸಣ್ಣ, ಆ ಥರದ ಭತ್ತಗಳನ್ನ ಬೆಳ್ಕೊತಾ ಇದೀವಿ. ಅಂದ್ರೆ ಇವಾಗ ನಮಗೆ ಮೈಸೂರಲ್ಲಿ ಒಂದು 150 ಜನ, 200 ಜನ ನಮಗೆ ಗೊಬ್ಬರ ತಗೊಳ್ಳೋರೆ ಗಿರಾಕಿಗಳಾಗಿದ್ದಾರೆ. ಅವ್ರಿಗೆ ನಾವು ಕೊಡಕ್ಕಾಯ್ತಿಲ್ಲ ಅಕ್ಕಿನ, ಅಷ್ಟು ಡಿಮ್ಯಾಂಡ್ ಐತೆ. ಈಗ ನಮ್ಮಲ್ಲಿ ಎಲ್ಲ ಭತ್ತ ಬೆಳೆದ್ಬಿಟ್ಟು ಅಷ್ಟು ಖರ್ಚೇ ಜಾಸ್ತಿ ಮಾಡಿರ್ತಾರೆ. ಖರ್ಚು ಮಾಡಿರ್ತಾರೆ ಅಂದ್ರೆ ಜಾಸ್ತಿ ಖರ್ಚು ಮಾಡಿರ್ತಾರೆ, ಕೆಮಿಕಲ್ ಹೊಡೆದಿರ್ತಾರೆ, ಯೂರಿಯಾ ಉಪ್ಪು ಬೂದಿ ಎಲ್ಲ ಹಾಕಿರ್ತಾರೆ. ಆ ಭತ್ತನ ಏನ್ ಮಾಡ್ತಾರೆ, ಅಲ್ಲೇ ಮಾರಾಟ ಮಾಡ್ಬಿಡ್ತಾರೆ, ಮನೆಗೆ ತಗೊಂಡೋಗಲ್ಲ. ಅವಾಗೆಲ್ಲ ನಮ್ಮ ತಾತ ನಮ್ಮ ಅಪ್ಪ ಎಲ್ಲ ಬೆಳೀತಿದಾಗ ನಮ್ಮನೇಲೆ ಎರಡೆರಡು ಕಣಜ ತುಂಬಿಡಿಸ್ತಾ ಇದ್ದು. ಇವತ್ತು ಈ ಸರಿ ಭತ್ತ ಬೆಳೆದಾಗ ತುಂಬಿಟ್ರೆ ನೆಕ್ಸ್ಟು ಜುಲೈ ಮತ್ತೆ ನಾವು ನಾಟಿ ಮಾಡ್ತೀವಲ್ಲ, ಅವಾಗ ಆ ಕಣಜನ ಕಿತ್ಬಿಟ್ಟು ಆ ಕಣಜಕ್ಕೆ ಹುಲ್ಲು ಹಾಕಿ ಮೇಲ್ ಕೆಮ್ಮಣ್ಣು ಹಾಕಿ ಎಲ್ಲ ತಾರ್ಸ್ಬಿಟ್ಟು ಹಂಗೆ ಇಡ್ತಾ ಇದ್ದೋ. ಅದನ್ನ ಇನ್ನು ನೆಕ್ಸ್ಟು ಇದು ನಾಟಿ ಮಾಡ್ತೀವಲ್ಲ ಅವಾಗ ಬಿಚ್ಬಿಟ್ಟು ಮಿಲ್ ಮಾಡಿಸ್ಕೊ ತಿಂತಾ ಇದ್ದೋ. ಇವಾಗ ಇರೋ ಕಣಜನ ಹೊಡೆದಾಕ್ಬಿಟ್ಟವ್ರೆ. ಈಗ ನಮ್ಮನೇಲೂ ಕಣಜ ಎಲ್ಲ ಹೊಡೆದಾಕ್ಬಿಟ್ಟವ್ರೆ. ಅದನ್ನ ಏನ್ ಮಾಡ್ತಾರೆ ಅಂದ್ರೆ ಇವಾಗ ಗದ್ದೆ ಹತ್ರನೇ ಎಲ್ಲ ಮಾರಾಟ, ಅಲ್ಲೇ ಬರ್ತದೆ, ಟೆಂಪೋ ಬರ್ತದೆ, ಮನೆಗೆ ಒಂದ್ ಕಾಳು ತಗೊಂಡೋಗಲ್ಲ. ಅದನ್ನ ಮಾರಾಟ ಮಾಡ್ಬಿಟ್ಟು ಸಣ್ಣ ಅಕ್ಕಿ ತಗೊಂಬಂದು ಊಟ ಮಾಡೋದು. ಅದು ಏನ್ ಹಾಕಿರ್ತಾರೆ ಏನೋ ಅಂತ ಗೊತ್ತಿಲ್ಲ, ಅದನ್ನ ತಗೊಂಬಂದು ತಿಂತಾ ಇದಾರೆ. ಇಟ್ಕೊಳಕ್ ಜಾಗನೂ ಇಲ್ಲ ಈಗ, ಆ ಥರ ಮಾಡಿದ್ದಾರೆ. ಮತ್ತೆ ನಾವು
ನಿಧಾನಕ್ಕೆ ನೀರು ತಗೊಳ್ಳಿ, ನೀರು.
ಆ ಥರ ಮಾಡಿದ್ದಾರೆ. ಮತ್ತೆ ಇವಾಗ ನಾವೇನ್ ಅದೇ ತರ ಈಗ HF Jersey ಹಸು ಇದ್ದದ್ದೆಲ್ಲ ತೆಗೆದ್ಬಿಟ್ಟು ಇವಾಗ ಹಂತ ಹಂತವಾಗಿ ಇದೇ ತರ ನಿಮ್ ತರ ಪ್ರೋಗ್ರಾಮ್ಗೆಲ್ಲ ಹೋಗಿ ಹೋಗಿ ನೋಡಿ ನೋಡಿ ಕೃಷಿ ಮೇಳ ಎಲ್ಲ ನಡೀತದೆ, ಅಲ್ಲೆಲ್ಲ ಹೋಗ್ತೀವಿ. ಈ ತರ ರೈತರ ಪ್ರೋಗ್ರಾಮ್ ಏನೇನಿರ್ತದೆ ಅಲ್ಲಿಗೆಲ್ಲ ಕಂಪಲ್ಸರಿ ತಪ್ಪದೆ ಹೋಗೇ ಹೋಗ್ತೀವಿ. ಬೇರೆ ಮದ್ವೆ ಮತ್ತೆ ಊಟಗಳಿಗೆ ಹೋಗದೆ ಇದ್ರು ಈ ತರ ಫಂಕ್ಷನ್ ಅಲ್ಲಂತೂ ಎಲ್ಲ ಕಡೆ ಹೋಗ್ತಾ ಇರ್ತೀವಿ ನಾವು. ಹಿಂಗೆ ನೋಡಿ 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 ಇವಾಗೆಲ್ಲ ನಾವೇನ್ ಮಾಡಿದೀವಿ ಅಂದ್ರೆ HF Jersey ಹಸು ಇದ್ದದ್ದೆಲ್ಲ ತೆಗೆದ್ಬಿಟ್ಟು ನಾಟಿ ಹಸು ಮಾಡ್ಕೊಂಡಿದೀವಿ. ಹಳ್ಳಿಕಾರು, ಮಲ್ನಾಡ್ ಗಿಡ್ಡ ಮತ್ತೆ ಗೀರ್ ಹಸು ಐತೆ. ಅದ್ರ ಬರುವಂತ ಸಗಣಿ, ಗೋಮೂತ್ರ ಎಲ್ಲ ಯೂಸ್ ಮಾಡ್ಕೊಂಡು ಜೀವಾಮೃತ ಎಲ್ಲ ಮಾಡ್ತೀವಿ. ಮತ್ತೆ ಎರೆ ಜಲ ಅಂತ ಮಾಡ್ತಾ ಇದೀವಿ. ಎರೆಹುಳ ಗೊಬ್ಬರ ಮಾಡಿ ಮಾರಾಟ ಮಾಡ್ತಾ ಇದೀವಿ. ಎರೆ ಜಲ ಅಂತ ಮಾಡಿ ಅದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಮತ್ತೆ ಎರೆಹುಳ ಎಷ್ಟು ಬೇಕಾದ್ರೂ ಕೊಡ್ತೀವಿ, ಗೊಬ್ಬರ ಮಾತ್ರ ಕಡಿಮೆ ಕೊಡ್ತೀವಿ. ಗೊಬ್ಬರ ಅಷ್ಟೊಂದು ಇದು ಮಾಡ್ಕೊಡಕ್ಕಾಗ್ತಾ ಇಲ್ಲ. ಎರೆಹುಳ ನೀವು ಎಷ್ಟು ಕೇಳಿದ್ರು ಬೇಕಿದ್ರೆ ಇವತ್ತೇ 50 ಕೆಜಿ 100 ಕೆಜಿ ಕೇಳಿದ್ರು ಅಷ್ಟೊಂದು ಎರೆಹುಳ ಕೊಡ್ತೀವಿ. ನಮ್ಮಲ್ಲಿ ಎರೆಹುಳನೇ ಜಾಸ್ತಿ ಮಾರಾಟ ಆಗ್ತಾ ಇದೆ. ರೇಟ್ 500 ರೂಪಾಯಿ 1 ಕೆಜಿ ಕೊಡ್ತೀವಿ.
ಹಾಂ, ಪರವಾಗಿಲ್ಲ.
ಮತ್ತೆ ಎರೆ ಜಲ ಅಂತ ನಾವೇ ಒಂದು ಡ್ರಮ್ಮಲ್ಲಿ ಕಂಡಿಡ್ದು ಮಾಡಿದೀವಿ. ಅದು ತುಂಬಾ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ. 1 ಲೀಟ್ರ್ ಎರೆ ಜಲಕ್ಕೆ 10 ಲೀಟ್ರ್ ನೀರು ಹಾಕೊಂಡು ನೀವು ಗಿಡಗಳಿಗೆಲ್ಲ ಸ್ಪ್ರೇ ಕೊಟ್ರೆ ಗಿಡಗಳೆಲ್ಲ ಒಳ್ಳೆ ನ್ಯೂಟ್ರಿಯೆಂಟ್ ಸಿಕ್ಕಿ ಅದಕ್ಕೆ ತುಂಬಾ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ.
ನೀವು ಅದನ್ನ ನೀವೇ ಮಾಡ್ಕೋಬೋದು. ಒಂದು ಡ್ರಮ್ ತಗೊಬಿಟ್ಟು ಅಲ್ಲಿ ಕೆಳಗಡೆ ಒಂದು ಹೋಲ್ ಹಾಕಿ ಅಲ್ಲಿ ತಂದು ಇಟ್ಟಿದ್ದೀವಿ, ಮಾಡಿ ತೋರಿಸಿದೀವಿ. ಚಿಕ್ಕ ಡಬ್ಬದಲ್ಲೂ ಮಾಡ್ಕೋಬೋದು ನೀವು, ಎಲ್ಲ ಮಾಡ್ಕೋಬೋದು. ಮತ್ತೆ ರೈತರು ಏನಂದ್ರೆ ತಾವು ದುಡಿದು ದುಡಿಬೇಕು ಫಸ್ಟು. ಲೇಬರ್ ಇದನ್ನ ಕಂಟ್ರೋಲ್ ಮಾಡ್ಕೊಂಡ್ರೆ ನಾವು ರೈತರು ತುಂಬಾ ಚೆನ್ನಾಗಿ ಬೆಳಿಬೋದು. ಮತ್ತೆ ನಮಗೆ ನಮ್ಮ ಅಜ್ಜಿ ಇದ್ರು, 84 ವರ್ಷ ವಯಸ್ಸು. ನಮ್ಮ ಮಾವ, ನಾನು ಸೋದರ ಮಾವನ್ಗೆ ಮದುವೆ ಆಗಿರೋದು. ನಮ್ಮ ಮಾವಂದ್ರು ನಮ್ಮ ಅಕ್ಕಂದ್ರು ಎಲ್ಲ ಅವಾಗ್ಲೇ ಅವರು BP ಮಾತ್ರೆ, ಶುಗರ್ ಮಾತ್ರೆ ಎಲ್ಲ ನುಂಗ್ತವ್ರೆ. ನಮ್ಮ ಅಜ್ಜಿ 84 ವರ್ಷ ವಯಸ್ಸಾದ್ರು ಅವರು ಒಂದು BP ಮಾತ್ರೆ ತಗೋತಿರ್ಲಿಲ್ಲ, ಒಂದು ಶುಗರ್ ಮಾತ್ರೆ ತಗೋತಿರ್ಲಿಲ್ಲ, ಏನಿಲ್ಲ, ತುಂಬಾ ಚೆನ್ನಾಗಿದ್ರು. ಇವಾಗ ಒಂದ್ 2 ವರ್ಷ ಆಯ್ತು ತೀರೋಗಿ. ಅವ್ರಿದ್ದಾಗ ಮನೆ ಕೆಲಸ ಎಲ್ಲ ಅವರೇ ಮಾಡ್ಕೊಡ್ತಾ ಇದ್ರು. ನಂಗೆ ತುಂಬಾ ಈಸಿ ಆಯ್ತಿತ್ತು. ನಮ್ಮ ಮಕ್ಕಳು ಸಾಕುತ್ತೆ ನಮ್ಗೆ ಗೊತ್ತಾಗ್ಲಿಲ್ಲ, ಅವರೇ ಎಲ್ಲ ಸಾಕೊಡ್ತಾ ಇದ್ರು. ಇವಾಗ ಅವ್ರು ಇಲ್ಲದ್ರಿಂದ ನಮ್ಗೆ ಸ್ವಲ್ಪ ಕಷ್ಟ ಆಯ್ತಾ ಇದೆ. ಆದ್ರೂ ಹೆಂಗೋ ಸರಿದೂಗ್ಸ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದೀವಿ. ಇಷ್ಟು ಹೇಳಕ್ ನಂಗೆ ಅವಕಾಶ ಮಾಡ್ಕೊಟ್ಟೋದಕ್ಕೆ ತಮ್ಗೆಲ್ಲ ಧನ್ಯವಾದಗಳು.